Good morning everyone, happy Ugadi. Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ಮುಂದೆ ಬರೋ ಎಲ್ಲ ದಿನಗಳು ಸಹ ತುಂಬ ಖುಷಿ ಖುಷಿಯಾಗಿರಲಿ, ನಿಮಗೂ ಸಹ ನಮಗೂ ಸಹ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಹಾಗೆ ಯುಗಾದಿ ಹಬ್ಬದ ದಿನ ನಾನು ಏನೇನು ಸ್ಪೆಷಲ್ ಮಾಡಿದ್ದೀನಿ, ಹಾಗೆ ಹೇಗಿದೆ ನನ್ನ ಇವತ್ತಿನ ದಿನ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬೆಳಗ್ಗೆ ಇವಾಗ ಟೈಮ್ ಬಂದುಬಿಟ್ಟು ಸೆವೆನ್ ಥರ್ಟಿ ಆಗಿದೆ. ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆಯೇ ಹೊರಗಡೆ ಆಲ್ರೆಡಿ ನಾನು ರಂಗೋಲಿ ಹಾಕಿದ್ದೀನಿ. ಅದನ್ನ ಹೇಳೋಕ್ಕಿಂತ ಮುಂಚೆ ರಂಗೋಲಿ ಹಾಕಿದ್ದೀನಿ. ರಂಗೋಲಿ ಹಾಕಿ ಸ್ನಾನ ಮಾಡಿ ಜಸ್ಟ್ ಬಂದಿದ್ದೀನಿ ಮಾತ್ರ, ಅಷ್ಟು ಬೇಗ ಎದ್ದು ಬಿಟ್ಲು ಅವಳು. Thank god, ಅಷ್ಟಾದರೂ ಕೆಲಸ ಆಯ್ತಲ್ಲ ಅಂತ ಒಂದು ಖುಷಿ ಅಷ್ಟೇ. ಹಾಗೆ ಇವಾಗ ಹೋಳಿಗೆಗೆ ರೆಡಿ ಮಾಡಬೇಕು, ಬನ್ನಿ. ಈ ಥರ ರಂಗೋಲಿ ಹಾಕಿದ್ದೀನಿ. ನನಗೆ ಅಷ್ಟು ಚೆನ್ನಾಗಿ ಹಾಕೋದಕ್ಕೆ ಬರೋದಿಲ್ಲ, ಬಟ್ ಏನೋ ಟ್ರೈ ಮಾಡಿ ಹಾಕಿದ್ದೀನಿ ನೋಡಿ. ನನಗಂತೂ ತುಂಬ ಖುಷಿ ಇದೆಯಪ್ಪ, ಇಷ್ಟಾದರೂ ಹಾಕಿದ್ದೀನಲ್ಲ ಅಂತ. ಹಾಗೆ ಚೆನ್ನಾಗಿದೆ ಅಲ್ವಾ? ಹಾಗೆ ಇಲ್ಲಿ ತುಳಸಿ ಹತ್ರನೂ ಸಹ ರಂಗೋಲಿ ಹಾಕಿದ್ದೀನಿ. ಕಂಪ್ಲೀಟ್ ಅಂಗಳ ತೊಳೆದಿದ್ದೆ ಆಯಿತಾ ಇವತ್ತು, ಎಲ್ಲ ಸ್ವಲ್ಪ ಒಣಗಿದೆ. ಸೊ ಇಲ್ಲೊಂಚೂರು ಒಣಗೋದಿದೆ, ಹೋಗ್ತಾ ಇನ್ನೊಂದು ಅರ್ಧ ಗಂಟೆಯಲ್ಲಿ ಒಣಗತ್ತೆ ಬಿಡಿ. ಹಾಗೇನೆ ಇಲ್ಲಿ ಸಿ ಮಾವಿನ ತೋರಣ ಇಲ್ಲೇ ಕಟ್ಟಿದ್ದೀನಿ. ಹಾಂ, ನೆಕ್ಸ್ಟ್ ಬಂದು ಇಲ್ಲೊಂದು ಮಾವಿನ ಟೊಂಕೆನ ಸಿಕ್ಸಿದ್ದೀನಿ. ಮನೆಯೆಲ್ಲ ಕಂಪ್ಲೀಟ್ ಕ್ಲೀನ್ ಆಗಿದೆ, ಅಂಜನ್ ಮಾಮಿ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಾನು ನೈವೇದ್ಯಕ್ಕೆ ಬೇವು ಮಾಡೋಕ್ಕೆ ರೆಡಿ ಇಟ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಬೇವಿನೆಲೆ, ಬೆಲ್ಲ, ತುಪ್ಪ ಮಾಡ್ತಾರೆ ಅಂದರೆ ತುಪ್ಪದಲ್ಲಿ ಬೇವಿನ ಎಲೆನ ಫ್ರೈ ಮಾಡಿಬಿಟ್ಟು, <laughs> ಸಾರಿ, ಚೆನ್ನಾಗಿ ಹುರಿದು ಬಿಟ್ಟು, ಅವಳು ನೋಡಿ ನಗ್ತಾ ಇದ್ದಾಳೆ, ಚೆನ್ನಾಗಿ ಹುರಿದು ಬಿಟ್ಟು ಬೆಲ್ಲ ಹಾಕಿಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ಬೇವು ಮತ್ತು ಬೆಲ್ಲನ ತೊ ತಿನ್ನೋದು. ಹಾಗೆ ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ. ಒಂದೊಂದು ಕಡೆ ಬೇವು ಅಂದರೆ ಲೈಕ್ ಅದಕ್ಕೆ ಹುಣಸೆಹಣ್ಣಿನ ನೀರು, ಬೆಲ್ಲ, ಡ್ರೈ ಫ್ರೂಟ್ಸು, ಫ್ರೂಟ್ಸು, ಗಸಗಸೆ ಎಲ್ಲ ಹಾಕಿ ಒಂದು ಜ್ಯೂಸ್ ಥರ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡ್ತಾರೆ. ಇಲ್ಲ ಅಂದರೆ ಜಸ್ಟ್ ಬೇ ಈ ಬೇವಿನ ಎಲೆ ಮತ್ತು ಬೆಲ್ಲನ ಜಸ್ಟ್ ಹೀಗೆ ಇಟ್ಬಿಟ್ಟು ನೈವೇದ್ಯ ಮಾಡಿ ತಿಂತಾರೆ. ಇದು ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ. ಹಾಗೆ ನಮ್ಮನೇಲಿ ಈ ಥರ ಇದೆ. ಸಿ ತುಪ್ಪ, ಹೊಸ ಡಬ್ಬಿ ತುಪ್ಪದಾಯ್ತಾ, ನಾನು ತೋರಿಸ್ತೀನಿ. ನಂಗೆ ತುಂಬ ಖುಷಿ ಆಗತ್ತೆ ಈ ಡಬ್ಬಿ ನೋಡಿದ್ರೆ. ಇಷ್ಟು ಏನು ವೇಟ್ ಇದೆ ಅಂದರೆ ನಂಗೆ ಇದು ನೋಡಿದ ತಕ್ಷಣ ತಗೊಳ್ಬೇಕು ಅಂತ ಅನಿಸ್ತಾ ಇತ್ತಾ. ಹಾಗೆ ಇದಕ್ಕಿವಾಗ ಸ್ವಲ್ಪ ತುಪ್ಪ ಹಾಕೋಣ, ಒಂದು ಸ್ಪೂನಷ್ಟು.
ಹಾಗೇನೆ ಮಾವ ಬೇವಿನೆಲೆ ತೊಗೊಂಬಂದಿದ್ರು, ಹಾಗೆ ತೊಳೆದಿಟ್ಟಿದ್ದಾರೆ. ಅದನ್ನ ಇವಾಗ ಈ ಥರ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ನಾನು ಆಯ್ತು ಆವಾಗಲೇ. ಇದನ್ನ ಇವಾಗ ಹಾಕಿ ಸ್ವಲ್ಪ ಫ್ರೈ ಮಾಡೋದು. ಇಲ್ಲಿ ಆಲ್ರೆಡಿ ಬೆಲ್ಲನ ರೆಡಿ ಇಟ್ಟಿದ್ದೀನಿ ನೋಡಿ. ಹಬ್ಬಕ್ಕೆ ಬೇವು ಬೆಲ್ಲ ರೆಡಿ ಇದೆ. ಇದನ್ನ ಇವಾಗ ದೇವ್ರ ಮನೆ ಹತ್ರ ಇಡಬೇಕು. ನಾನಿವಾಗ ಏನಂದರೆ ಲಿಂಬೆ ಹಣ್ಣಿನ ಹಾಕಿಬಿಟ್ಟು ಅವಲಕ್ಕಿ ಮಾಡ್ತೀನಿ ನಾನು. ನಮ್ಮ ಮನೇಲಿ ಅದೆಲ್ರಿಗೂ ಇಷ್ಟ ಆಯಿತಾ, ಟೇಸ್ಟ್ ಸಹ ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಲೆಮನ್ ಪೋಹ ಅಂದ್ಬಿಟ್ಟು ಇದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಿ ನೋಡಿ, ಟೇಸ್ಟ್ ಚೆನ್ನಾಗಿರತ್ತೆ ಆಯಿತಾ, ನೋ ಕಾಂಪ್ರಮೈಸ್. ಸಿ ಅವಲಕ್ಕಿ ನಮ್ಮನೇಲಿ ಅವಲಕ್ಕಿ ಬೇಗ ಖಾಲಿ ಆಗತ್ತೆ ಆಯಿತಾ, ಯಾಕಂದರೆ ಜಾಸ್ತಿ ಅವಲಕ್ಕಿ ರೆಸಿಪೀಸ್ ಮಾಡೋದು ನಾನೇ. ದೋಸೆಗೆ ಪ್ರತಿಯೊಂದಕ್ಕೂ ನಾನು ಅವಲಕ್ಕಿ ಹಾಕ್ತಾನೇ ಇರ್ತೀನಿ ಆಯಿತಾ. ಇವಾಗ ಕಲಿಸ್ಬಿಟ್ರೆ ಆಯಿತು. ದೋಸೆ ಇಲ್ಲಿ ನೋಡಿ, ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫಸ್ಟ್ ಟೈಮ್ ನನ್ನ ಕೈಯಿಂದ ನಾನು ಹೋಳಿಗೆ ಮಾಡ್ತಾ ಇರೋದು. ನಿಜವಾಗ್ಲೂ ಹೇಳ್ತೀನಿ, ತುಂಬಾನೇ ಟೇಸ್ಟಿಯಾಗಿ ಬಂದಿದೆ ಆಯ್ತಾ. ಬೆಳಗ್ಗೆ ಒಂದು ಐದು ಹೋಳಿಗೆ ಬಂದ್ಬಿಟ್ಟು ನಾನು ಮಾವನಿಗೆ ಪೂಜೆಗೆ ಕೊಟ್ಟೆ ನೈವೇದ್ಯಕ್ಕೆ ಅಂತ. ಇವಾಗ ಆಲ್ಮೋಸ್ಟ್ ಎಲ್ಲ ಅಡುಗೆನೂ ಆಯಿತು. ಜಸ್ಟ್ ಇವಾಗ ಒಂದು ರಿಮೈನಿಂಗ್ ನಮ್ಗೆ ಇವಾಗ ತಿನ್ನಕ್ಕೆ ಹೋಳಿಗೆ ನಾನು ಮಾಡ್ತಾ ಇದ್ದೀನಿ. ಫಸ್ಟ್ ಮಾರ್ನಿಂಗ್ ಬೇಗ ಒಂದು ಟೆನ್ ಥರ್ಟಿ ಒಳಗೇನೆ ನಮ್ದು ಇವತ್ತು ಎಲ್ಲ ಕೆಲಸ ಮುಗ್ದಿತ್ತು. Because ಬೆಳಗ್ಗೆ ಬೇಗ ಎದ್ದಿದ್ದೆ, ಹಾಗೆ ಒಂದೊಂದೇ ಒಂದೊಂದೇ ಕೆಲಸಗಳು ಆಯಿತು. ಹೋಳಿಗೆನೂ ಅಷ್ಟೇ ಪೂಜೆ ಟೈಮಿಗೂ ಕರೆಕ್ಟ್ ರೆಡಿ ಇತ್ತು ಒಂದು ಐದು ಹೋಳಿಗೆ. ಇವಳು ನೋಡಿ ಇಲ್ಲಿ, ಇವಳು ಹೋಳಿಗೆ ನೋಡಿದ ತಕ್ಷಣ ಬೊಬ್ಬ ಬೊಬ್ಬ ಅಂತ ಅಂತಿದ್ಲು, ಅಂದ್ರೆ ಅವಳಿಗೆ ಅದು ದೋಸೆ ಅಂತ. ಹಾಗೆ ಹ್ಮ್ ಅವಳು ಅಷ್ಟೇ ಹೋಳಿಗೆ ತಿಂದ್ಲು ಸ್ವಲ್ಪ.
ಮೈ ಹೋಳಿಗೆ ಸ್ಟಾರ್ಟಿಂಗ್ ಒಂದೆರಡು ಬ್ರೇಕ್ ಆಯ್ತಾಯ್ತಾ, ಬಟ್ ಮಾಡ್ತಾ ಮಾಡ್ತಾ ಕೈ ಕೂರ್ತು. ನಿಜವಾಗ್ಲೂ ಹೇಳ್ತೇನೆ, ನಮ್ಮಮ್ಮ ನಮ್ಮ ಮಾವ ಎಲ್ಲರೂ ನನಗೆ ಹೇಳ್ತಾ ಇದ್ರು, ಇಷ್ಟು ಚಿಕ್ಕ ಮಗುನ್ ತಗೊಂಡು ಇಷ್ಟು ಮಾಡಿದ್ಯಲ್ಲ ಸಾಕು ಅಂತ. ಹಾಗೆ ನಾನು ಏನೇನು ಅಡುಗೆ ಮಾಡಿದ್ದೀನಿ ತೋರಿಸ್ತೀನಿ. ಇಲ್ಲಿ ಅರ್ಣ ಅವ್ರ ಪಪ್ಪ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡ್ತಾ ಇದ್ದಾರೆ. Because ನಂದು ಇಷ್ಟೊತ್ತಿಗೆಲ್ಲ ಅಡುಗೆ ರೆಡಿ ಆಗಿದೆ, ಅದನ್ನ ನೈವೇದ್ಯ ಮಾಡೋದಕ್ಕೋಸ್ಕರ. ಇಲ್ಲಿ ನಮ್ಮ ಅರ್ಣ ಇರೋ ಬರೋ ಹತ್ತಿನೆಲ್ಲ ತೆಗೆದು ನೋಡಿ ಅವಾಂತರ ಅವಳದು. ಇವಾಗ ಅದನ್ನು ನಾವು ಇಸ್ಕೊಂಡ್ರೆ ಇಡೀ ದಾಂಡೇಲಿಗೆ ಕೇಳಬೇಕು, ಆ ರೀತಿ ಅಳ್ತಾಳೆ. ಬೇರೆ ಆಪ್ಷನ್ ಇಲ್ಲ, ಸುಮ್ಮನೆ ಅದನ್ನೇ ಕೊಟ್ಟು ಕೂರಿಸಿದ್ದೀನಿ. ಇವರಿಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಆವಾಗಲೇ ಪೂಜೆ ಮಾಡಬೇಕಾದ್ರೆ ಮಾವನಿಗೆ ನಾನು ಗೆಜ್ಜೆ ವಸ್ತ್ರ ಮಾಡ್ಕೊಳಕ್ಕಾಗಿರಲಿಲ್ಲ ಇವಳು ಕಿತಾಪತಿಯಿಂದ. ಸೊ ಹಾಗಾಗಿ ಇವಾಗ ಮಾಡ್ಕೊಡ್ತಾ ಇದ್ದೀನಿ. ಅವ್ರು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಮಂತ್ರ ಹೇಳ್ತಾನಂತ, ಕಶಿ ಪೂಜೆ ಕಚ್ಚೆ. ಹಾಂ ನೋಡಿದ್ರ ಅವಳ ಮಂತ್ರ. ಅಲ್ಲಿ ಎಲ್ಲ ಅಡುಗೆನೂ ರೆಡಿ ಆಗಿದೆ, ತೋರಿಸ್ತಾ ಹೋಗ್ತೀನಿ. ಸಿ, ಇದು ಬಂದ್ಬಿಟ್ಟು ಹೋಳಿಗೆ. ನಾನು ಫಸ್ಟ್ ಟೈಮ್ ಮಾಡಿದ್ದು, ಬಟ್ ಪರವಾಗಿಲ್ಲ, ಚೆನ್ನಾಗೇ ಬಂದಿದೆ ಆಯಿತಾ. ಇದು ಹೋಳಿಗೆ, ಹಾಗೆಯೇ ಇದು ಹೋಳಿಗೆ ಕಟ್ಟಿನ ಸಾರಿದು. ಇದು ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿದೆ. ನಾನು ದೇವ್ರಿಗೆ ನೈವೇದ್ಯ ಮಾಡಿ ಎಲ್ಲದು ಒಂದು ಟೇಸ್ಟ್ ನೋಡಿ ಆಯಿತು. ಹಾಗೆ ಇದು ಬಂದುಬಿಟ್ಟು ಪುಳಿಯೋಗರೆ ಮಾಡಿಟ್ಟಿದ್ದೀನಿ. ನಂತರ ಇದು ಕೋಸಂಬರಿ, ಹಾಗೆಯೇ ಇದು ಬೀನ್ಸ್ ಪಲ್ಯ. ಇಲ್ಲಿ ತುಪ್ಪ ಇಟ್ಟಿದ್ದೀನಿ ಹೋಳಿಗೆಗೆ ಅಂತ. ಹಾಗೆ ಇದು ಮಾರ್ನಿಂಗ್ ನಾನು ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ಮಾಡಿದ್ನಲ್ಲ, ಸ್ವಲ್ಪ ಇಟ್ಟಿದ್ದೀನಿ, ಯಾರಾದರೂ ಮಧ್ಯಾಹ್ನ ಊಟಕ್ಕೆ ತೊಗೊಳ್ಳೋದಿದ್ರೆ ತಗೊಳ್ಳಿ ಅಂತ. ಹಾಗೆಯೇ ಕುಕ್ಕರಲ್ಲಿ ಅನ್ನ ಇದೆ. ಇಲ್ಲಿ ನೋಡಿ, ಇವಳು ಇಲ್ಲಿ ಕುತ್ಕೊಂಡು ಏನೋ ಮಾಡ್ತಾ ಇದ್ದಾಳೆ. ಕಶಲ್ ಮಮ್ಮಮ್ ಕರ್ತಷ್ಟು ಕಶಲ್ ಮಮ್ಮಮ್ ಕರ್ತಶ. ಇದು ನೋಡಿ, ಇದಂದ್ರೆ ಅವಳಿಗೆ ಭಾಳ ಇಷ್ಟ ಆಯ್ತಾ, ಏನೋ ಜಲ್ಲಿ ಅಂತಿದು. ಯಾವಾಗ ನೋಡಿದ್ರೆ ಅದೊಂದು ತಿಂತಾ ಕೂತಿರ್ತಾಳೆ.
ಅನ್ನ ಇದೆ, ಹಾಗೆ ಇನ್ನೊಂದು ಸ್ವಲ್ಪ ಹೋಳಿಗೆನೂ ಮಾಡಿ ಸೈಡಲ್ಲಿ ಇಟ್ಟಿದ್ದೀನಿ, ಈವ್ನಿಂಗ್ ತಿನ್ನೋಕ್ಕಾಗತ್ತೆ ಅಂತ. ಇದು ಇವಾಗ ಎಷ್ಟನ್ನು ಕ್ಲೀನ್ ಮಾಡಬೇಕು, ಕಂಪ್ಲೀಟ್ ಮೆಸ್ಡಪ್ ಆಗಿದೆ ಕಿಚನ್. ಕ್ಲೀನ್ ಮಾಡಿ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳೋದು. ನಾನಿವಾಗ ನಾನು ಅರ್ಣ ಹಾಗೆ ಅರ್ಣ ಅವ್ರ ಪಪ್ಪ ಮೂರು ಜನ ಸಹ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಮಳೆ ಬರೋ ಥರ ಹಾಕಿದೆ ಆಯ್ತಾ, ಸಿಕ್ಕಾಪಟ್ಟೆ ಗುಡುಗ್ತಾ ಇದೆ, ಅಷ್ಟೇ ಸಹ ಗಾಳಿ ಇದೆ. ಬಂತು ಮಳೆ, ನಾವ್ ಇವಾಗ ಹೋಗ್ಬರ್ತೀವಿ. ಬೇಗ ವಿಡಿಯೋ ಮಾಡ್ಕೊಂತ ಇದ್ದಾಳೆ. ಬಾಯ್ ಬಾಯ್ ಬಾಯ್. ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಿದೆ ಅಂತ. ದೇವಸ್ಥಾನಕ್ಕೆ ಇವಾಗ ಹೋಗ್ತಾ ಇದ್ದೀವಿ ಹೌದು, ಬಟ್ ನಾವು ಛತ್ರಿ ಬೇರೆ ತಗೊಂಬಂದಿಲ್ಲ. ಆ ಹೇಗೆ ಇಳ್ಕೊಂಡು ಹೋಗೋದು ಅಂತ ಅದೇ ಯೋಚನೆ ಆಗಿದೆ. ಮಳೆ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಅಷ್ಟು ಜೋರಾಗಿ ಮಳೆ ಬರ್ತಿದೆ. ನಾವ್ ಬೇರೆ ಛತ್ರಿ ತಗೊಂಡ್ಬಂದಿಲ್ಲ. ಇಲ್ಲಿ ದೇವಸ್ಥಾನ ಹೊರಗಡೆ ವೇಟ್ ಮಾಡ್ತಾ ಇದೀವಿ, ಮಳೆ ನಿಂತ್ರೆ ಒಳಗಡೆ ಹೋಗ್ ಬರ್ಬೋದಂತ. ಅದನ್ನ ನೋಡಿ, ಆಯ್ ಮಣಿ. ಹಾಗೆ ಸಿಕ್ಕಾಪಟ್ಟೆ ಜೋರು ಮಳೆ ಆಯ್ತಾ. ನಿಜವಾಗ್ಲೂ ಹೇಳ್ತೀನಿ, ಮಳೆ ಬರೋ ಟೈಮೇ ಅಲ್ಲ, ಆದ್ರೂ ಯಾವ ತರ ಮಳೆ ಬರ್ತಿದೆ ಅಂದ್ರೆ ನನಗಂತೂ ಬೇಜಾರಾಗೋಯ್ತು. ನಾನು ಏನೇನೋ ಅನ್ಕೊಂಡಿದ್ದೆ ಇವತ್ತು ಸ್ವಲ್ಪ ಹೊರಗಡೆ ಹೋಗ್ಬೇಕು ಹಾಗೆ ಹೇಗೆ ಅಂತೆಲ್ಲ. ಅಲ್ಲ, ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಸೊ ಒಳಗಡೆ ಹೋಗಿ ಬಂದ್ವಿ ದೇವಸ್ಥಾನಕ್ಕೆ. ಜನ ಏನು ಅಷ್ಟಿಲ್ಲ ಆಯಿತಾ, ಮಳೆ ಬಂತಲ್ವ, ಸೊ ಹಾಗಾಗಿ ಇವಾಗ ಮತ್ತೆ ರಿಟರ್ನ್ ಮನೆಗೆ ಹೊರಟಿದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇನ್ನೂ ಸಹ ಹೊರಗಡೆ ಮಳೆ ಜೋರಾಗಿ ಬರ್ತಾ ಇದೆ. ಹಾಗೆ ಎಲ್ಲನೂ ಮುಗೀತು. ಇದಾಗಿತ್ತು ಇವತ್ತಿನ ಹಬ್ಬದ ವ್ಲಾಗ್. ಹಾಗೆಯೇ ಇವಾಗ ರಾತ್ರಿ ಊಟಕ್ಕೂ ಸಹ ಎಲ್ಲ ಅಡುಗೆ ಇದೆ ಬೆಳಗ್ಗಿಂದನೇ, ಅದನ್ನೇ ಮ್ಯಾನೇಜ್ ಮಾಡೋದು. ಹಾಗೆ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you for watching. Have a good day. Bye bye. Take care.